ಕೊರೋನಾ ಟೈಮಲ್ಲಿ ನಾವೆಲ್ಲರೂ ಫ್ರೀ ಇರುವಾಗ ಏನಾದರೂ ಮಾಡುವ ಅಂತ ಹೇಳುವಾಗ ಈ ತರ ಬ್ಯಾಗ್ಗಳನ್ನು ಮಾಡುವ ಆಲೋಚನೆ ಬಂತು. ಎಲ್ಲರೂ ಒಟ್ಟಾಗಿ ನಾವು ಹದಿನಾರು ಜನನ ಒಟ್ಟಾಗಿ ಈ ತರ ಬ್ಯಾಗ್ ಶುರು ಮಾಡಿತ್ತು. ಅದು ಒಳ್ಳೆ ರೀತಿ ಮೂಮೆಂಟ್ ಆಯ್ತು.
ಚೇರ್ಕಾಡಿಯಲ್ಲಿ ಕೊರೋನಾ ಸಮಯದಲ್ಲಿ ನಾವು ಸ್ವ ಉದ್ಯೋಗಗಳನ್ನ ಸೃಷ್ಟಿ ಮಾಡಿಕೊಂಡು ಹಲವಾರು ರೀತಿಯ ಆನ್ಲೈನ್ ಮಾರ್ಕೆಟಿಂಗ್ ಅಲ್ಲಿ ನಮ್ಮನ್ನ ನಾವು ತೊಡಗಿಸಿಕೊಂಡಿದ್ದೇವೆ.
ಮನೆಯಲ್ಲಿಯೇ ಮಾರಾಟ ಮಾಡ್ತಾ ಇದ್ವಿ.
ಓಕೆ.
ಅದಕ್ಕೊಂದು ಸರಿಯಾದ ಮಾರ್ಕೆಟಿಂಗ್ ಸಿಕ್ಕಿರ್ಲಿಲ್ಲ.
ಹಾ ಹಾ.
ಈ ಸಂಜೀವಿನಿ ಸೂಪರ್ ಮಾರ್ಕೆಟ್ ಇಂದ ನಮ್ಗೆ ಒಳ್ಳೆ ಮಾರ್ಕೆಟಿಂಗ್ ಸಿಕ್ತು.
ನೂರು ಸಂಘದ ಸದಸ್ಯರು ಸುಮಾರು ನೋ ಐನೂರಕ್ಕೂ ಹೆಚ್ಚು ಉತ್ಪನ್ನಗಳನ್ನ ನಾವಿಲ್ಲಿ ಈ ಮಾರುಕಟ್ಟೆಯಲ್ಲಿ ಸೇಲ್ ಮಾಡ್ತಾ ಇದ್ದೇವೆ.
ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಸಂಜೀವಿನಿ ಸ್ವಸಹಾಯ ಸಂಘ ಅಂತೊಂದಿದೆ. ಇದು ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನದ ಅಡಿ ಬರುತ್ತೆ. ಆ, ಗ್ರಾಮೀಣ ಮಹಿಳೆಯರಿಗಾಗಿ ಈ ಕೂಟ ರಚನೆಯಾಗಿದೆ. ಆಮ್, ಅಂದ್ರೆ ಇಲ್ಲಿ ಮಹಿಳೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಗಟ್ಟಿಯಾಗಬೇಕು, ಸದೃಢಳಾಗಬೇಕು ಅನ್ನೋದು ಇದರ ಮೂಲ ಉದ್ದೇಶವಾಗಿದೆ. ಸಂಜೀವಿನಿ ಸೂಪರ್ ಮಾರ್ಕೆಟ್ ಅಂದ್ರೆ ಸೂಪರ್ ಮಾರ್ಕೆಟ್ ಎಲ್ಲ ಕಡೆಯಲ್ಲಿ ಇದೆಯಲ್ಲ, ಸಂಜೀವಿನಿ ಸೂಪರ್ ಮಾರ್ಕೆಟ್ ಅಂತಂದಿದೆ. ಅದು ಮೊತ್ತ ಮೊದಲ ಸೂಪರ್ ಮಾರ್ಕೆಟ್ ಇರೋದು ಉಡುಪಿಯಲ್ಲಿ. ಸೊ ಈ ವಿಜುವಲ್ಸ್ ಎಲ್ಲವೂ ಕೂಡ ಆ, ಉಡುಪಿಯದ್ದು. ಆ, ನಾವು ಸ್ವಾವಲಂಬಿಯಾಗಿ ಇಂಡಿಪೆಂಡೆಂಟ್ ಆಗಿ ಬದುಕನ್ನು ಕಟ್ಕೊಳ್ಬೇಕು ಅಂತ ಈ ಆ, ಸ್ವಸಹಾಯ ಸಂಘದ ಒಳಗಡೆಗೆ ಮಹಿಳೆಯರಿದ್ದಾರಲ್ಲ, ಅವರೇ ತಯಾರು ಮಾಡಿದಂಥ ಉತ್ಪನ್ನಗಳು ಮಾತ್ರ ಇಲ್ಲಿ ಮಾರಾಟಕ್ಕೆ ಲಭ್ಯ ಇರ್ತದೆ. ಇಲ್ಲಿ ಖರೀದಿ ಮಾಡೋದ್ರಿಂದ ನಾವು ಅವರಿಗೆ ನೇರವಾಗಿ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ತುಂಬಾ ಚೆನ್ನಾಗಿದೆ ಈ ಕಾನ್ಸೆಪ್ಟ್. ಈ ವಿಡಿಯೋ ನೋಡಿ.
ಚೇರ್ಕಾಡಿ ಗ್ರಾಮ ಪಂಚಾಯಿತಿಯ ಪ್ರಗತಿ ಸಂಜೀವಿನಿ ಒಕ್ಕೂಟದ ಸಂಘದ ಸಂಜೀವ್ ಸಮೃದ್ಧಿ ಸಂಜೀವಿನಿ ಸಂಘದ ಸದಸ್ಯೆ ನಾನಾಗಿದ್ದು, ನಾವು ಸೂಪರ್ ಮಾರ್ಕೆಟ್ ಅನ್ನು ನಡೆಸ್ತಾ ಇದ್ದೇವೆ. ಈ ಸಂಜೀವಿನಿ ಸಂಘ ಅಂತ ಹೇಳಿದ್ರೆ ಗ್ರಾಮೀಣ ಮಹಿಳೆಯರ ಅಭಿವೃದ್ಧಿಯಾಗಿ ಇರುವಂತಹ ಸಂಘ. ಆರ್ಥಿಕವಾಗಿ ಸಾಮಾಜಿಕವಾಗಿ ಅವಳನ್ನ ಸಶಕ್ತ ಮಾಡುವಂತದ್ದೇ ಈ ಸಂಘದ ಉದ್ದೇಶ. ಚೇರ್ಕಾಡಿಯಲ್ಲಿ ಕೊರೋನಾ ಸಮಯದಲ್ಲಿ ನಾವು ಸ್ವ ಉದ್ಯೋಗಗಳನ್ನ ಸೃಷ್ಟಿ ಮಾಡಿಕೊಂಡು ಹಲವಾರು ರೀತಿಯ ಆನ್ಲೈನ್ ಮಾರ್ಕೆಟಿಂಗ್ ಅಲ್ಲಿ ನಮ್ಮನ್ನ ನಾವು ತೊಡಗಿಸಿಕೊಂಡಿದ್ದೇವೆ. ಸುಮಾರು ಹದಿನೆಂಟು ಜನ ಸದಸ್ಯರು ಬೇರೆ ಬೇರೆ ವಿಷಯದಲ್ಲಿ ಉದ್ ಉದ್ಯೋಗವನ್ನು ತೊಡಗಿಸಿಕೊಂಡು ನಾವು ಆನ್ಲೈನ್ ಅಲ್ಲಿ ಎಲ್ಲಾ ಕಡೆಯಲ್ಲಿ ನಮ್ಮ ಹೆಸರನ್ನು ಮಾಡಿಕೊಂಡಿದ್ದೇವೆ. ನಮ್ಮ ಈ ಪ್ರಗತಿಯನ್ನ ಪ್ರಗತಿಯನ್ನ ಗಮನಿಸಿ ನಬಾರ್ಡ್ನವರು ನಮ್ಗೆ ಅಪ್ರೋಚ್ ಆಗಿ ನಿಮಗೊಂದು ನಾವು ಈ ಮಹಿಳೆಯರ ಉತ್ಪನ್ನಗಳಿಗೆ ಮಾರುಕಟ್ಟೆಯನ್ನು ಮಾಡುವಂತ ವ್ಯವಸ್ಥೆ ಇದೆ, ಅದನ್ನು ನಿಭಾಯಿಸುವ ಸಾಮರ್ಥ್ಯ ನಿಮ್ಮಲ್ಲಿ ಇದೆ ಎಂದು ನಾವು ಪರಿಗಣಿಸಿಕೊಂಡು ನಿಮಗೆ ನಾವು ಅದನ್ನು ಕೊಡ್ಬೋದಾ ಅಂತ ನಮ್ಮಲ್ಲಿ ಬಂದು ನಮ್ಮನ್ನ ಪರಿಶೀಲಿಸಿ ನಮ್ಮ ಕಾರ್ಯಚಟುವಟಿಕೆಗಳನ್ನು ನೋಡಿ ನಮ್ಗೆ ಅವರು ಈ ಮಾರುಕಟ್ಟೆಯನ್ನು ಕೊಟ್ಟಿದ್ದಾರೆ. ಇದೀಗ ನಮ್ಮ ಈ ಸೂಪರ್ ಮಾರ್ಕೆಟ್ ನಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಸುಮಾರು ಐದು ಸಾವಿರ ಸಂಘಗಳಿವೆ. ಅದರಲ್ಲಿ ನೂರು ಸಂಘದ ಸದಸ್ಯರು ಸುಮಾರು ನೋ ಐನೂರಕ್ಕೂ ಹೆಚ್ಚು ಉತ್ಪನ್ನಗಳನ್ನ ನಾವಿಲ್ಲಿ ಈ ಮಾರುಕಟ್ಟೆಯಲ್ಲಿ ಸೇಲ್ ಮಾಡ್ತಾ ಇದ್ದೇವೆ.
ಇಲ್ಲಿ ನೋಡಿ, ಇದು ರೋಶನಿ ನ್ಯೂಟ್ರಿಮಿಕ್ಸ್ ಅಂತ. ಇದು ನಮ್ಮ ಉಡುಪಿಯ ಎಸ್ ಎಚ್ ಜಿ ಮಹಿಳೆದಲ್ಲ, ಬೆಳ್ತಂಗಡಿಯವರದ್ದು. ಆದ್ರೂ ಕೂಡ ನಾವು ಅದನ್ನ ಇಲ್ಲಿ ಇಟ್ಟು ನಾವು ಸೇಲ್ ಮಾಡಿ ಕೊಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಒಳ್ಳೆಯ ರಿಸಲ್ಟ್ ಇದೆ. ಹಾಗೇನೆ ಇಲ್ಲಿ ಅಮಿತಾ ಸುರೇಶ್ ಅಂತ ಇವರದ್ದು ಆ ಕ್ಲೋತ್ ಬ್ಯಾಗ್ಸ್ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಒಳ್ಳೆಯ ಆ ಗ್ರಾಹಕರಿಂದ ಒಳ್ಳೆಯ ಬೇಡಿಕೆ ಇರುವಂತದ್ದು. ಹಾಗೆ ನಮ್ರತಾ ಅಂತೇಳಿ ಜ್ಯುವೆಲ್ಲರಿ ಮೇಕಿಂಗ್ ತುಂಬಾ ಚೆನ್ನಾಗಿ ಮಾಡ್ತಾರೆ, ಅದು ಕೂಡ ಇಷ್ಟಪಟ್ಟು ತಗೊಂಡು ಹೋಗ್ತಾ ಇದ್ದಾರೆ. ಹಾಗೇನೆ ನೋಡಿ, ಕೊರಗ ಸಮುದಾಯದವರದ್ದು ಸಿಬ್ಲ ಅಂತ ಹೇಳ್ತೇವೆ, ಇದು ಬುಟ್ಟಿ ಎಲ್ಲಾನು ಇಲ್ಲಿ ಇಟ್ಟು ನಾವು ಸೇಲ್ ಮಾಡಿ ಕೊಡ್ತಾ ಇದ್ದೇವೆ. ಆ ತುಂಬಾ ಜನ ಇಷ್ಟಪಟ್ಟು ತಗೊಂಡು ಹೋಗ್ತಾ ಇದ್ದಾರೆ. ಹಾಗೆ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನಾವು ಹತ್ತು ಜನ ಟ್ರೈನಿಂಗ್ ತಕೊಂಡೆವು ಆ ಕೋಕೋನಟ್ ಶೆಲ್ ಕ್ರಾಫ್ಟ್ ಬಗ್ಗೆ. ಗೆರಟೆ ಸೌಟು ಇಲ್ಲಿ ಹೈಯೆಸ್ಟ್ ಸೇಲ್ ಆಗ್ತಾ ಇದೆ. ಹಾಗೆ ಅದರಿಂದಲೇ ಕ್ರಾಫ್ಟ್ ಮಾಡ್ತಾ ಇದ್ದಾರೆ. ಸಾಜಿದ ಅಂತ ಒಬ್ರು ಮುಸ್ಲಿಂ ಎಸ್ ಎಚ್ ಜಿ ಮಹಿಳೆ ತುಂಬಾ ಚೆನ್ನಾಗಿ ಅದ್ರಲ್ಲಿ ಆರ್ಟ್ ವರ್ಕ್ ಅನ್ನ ಮಾಡ್ತಿದ್ದಾರೆ. ಹಾಗೆ ಫ್ರಿಡ್ಜ್ ಮ್ಯಾಗ್ನೆಟ್ ಕೂಡ ಅವ್ರು ಮಾಡ್ತಿದ್ದಾರೆ, ತುಂಬಾ ಚೆನ್ನಾಗಿ ಸೇಲ್ ಆಗ್ತಾ ಇದೆ. ಹಾಗೇನೆ ಇಲ್ಲಿ ಆಲೂರಿನ ಒಬ್ರು ಫ್ಯಾಮಿಲಿಯವರದ್ದು ಈ ಮಣ್ಣಿನ ಐಟಮ್ ಸೇಲ್ ಆಗ್ತಾ ಇದೆ. ಆ ಇಲ್ಲಿ ಹಾಗೇನೆ ಗೆರಟೆಯಿಂದ ಮಾಡಿರುವಂತಹ ಕೀ ಚೈನ್ಸ್ ಮತ್ತು ವಾಲ್ ಹ್ಯಾಂಗಿಂಗ್ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಅಂಬಾಗಿಲ್ನವರು ಮಾಡಿರುವಂತಹ ಮೊಮೆಂಟೋ ಕೂಡ ಇಲ್ಲಿ ಒಳ್ಳೆ ರೀತಿಯಿಂದ ಶೋಗೆ ಇಟ್ಟಿದ್ದೇವೆ, ಅದು ಮೊಮೆಂಟೋ ಸೇಲ್ ಆಗ್ತಾ ಇದೆ.
ಕೊರೋನಾ ಟೈಮಲ್ಲಿ ನಾವೆಲ್ಲರೂ ಫ್ರೀ ಇರುವಾಗ ಏನಾದ್ರೂ ಮಾಡುವ ಅಂತ ಹೇಳುವಾಗ ಈ ತರ ಬ್ಯಾಗ್ಗಳನ್ನು ಮಾಡುವ ಆಲೋಚನೆ ಬಂತು. ಎಲ್ಲರೂ ಒಟ್ಟಾಗಿ ನಾವು ಹದಿನಾರು ಜನನ ಒಟ್ಟಾಗಿ ಈ ತರ ಬ್ಯಾಗ್ ಶುರು ಮಾಡಿತ್ತು. ಅದು ಒಳ್ಳೆ ರೀತಿ ಮೂಮೆಂಟ್ ಆಯ್ತು.
ಹ್ಮ್.
ಅದೇ ರೀತಿಯಾಗಿ ನಮ್ಮಲ್ಲಿ ಹಲವಾರು ತಿನಿಸು ಪದಾರ್ಥಗಳು ಎಲ್ಲಗಳಿದೆ. ಅದು ಬಣ್ಣ ಮತ್ತು ರಾಸಾಯನಿಕ ಮುಕ್ತವಾಗಿರೋದು, ಅದು ಸಮೇತ ಒಳ್ಳೆ ರೀತಿಯಾಗಿ ಸೇಲ್ ಆಗ್ತಾ ಇದೆ ನಮಗೆ.
ಇಲ್ಲಿ ನೋಡ್ತಿದ್ದೀರಲ್ಲ, ಇದೆಲ್ಲ ಥಿಂಗ್ಸ್ಗಳು, ಇದೆಲ್ಲ ಸಾವಯವ ಗೊಬ್ಬರ ಹಾಗೂ ಬೆ ಧೂಪ, ಬೆರಣಿ ಇವೆಲ್ಲ ಇದೆ. ಇವೆಲ್ಲ ನಾವು ತಯಾರಿಸ್ತಿರೋ, ನಮ್ಮ ಮನೆಯಲ್ಲಿ ತಯಾರಿಸ್ತಿರೋ ಉತ್ಪನ್ನಗಳು.
ಓಹೋ.
ನಾವು ಮನೆಯಲ್ಲಿ ಮೊದಲು ನಲವತ್ತೈದು ಮಲೆನಾಡು ಗಿಡ್ಡ ದನಗಳನ್ನ ಸಾಕೊಂಡಿದ್ವಿ, ಸಾಕ್ತಾ ಇದೀವಿ.
ಹ್ಮ್ ಹ್ಮ್.
ಅದ್ರಲ್ಲಿಂದ ಉತ್ಪನ್ನಗಳನ್ನ ತಯಾರಿಸಿ ಮನೆಯಲ್ಲಿಯೇ ಮಾರಾಟ ಮಾಡ್ತಾ ಇದ್ವಿ. ಅದಕ್ಕೊಂದ್ ಸರಿಯಾದ ಮಾರ್ಕೆಟಿಂಗ್ ಸಿಕ್ಕಿರ್ಲಿಲ್ಲ.
ಓಕೆ. ಹಾ ಹಾ.
ಈ ಸಂಜೀವಿನಿ ಸೂಪರ್ ಮಾರ್ಕೆಟ್ ಇಂದ ನಮ್ಗೆ ಒಳ್ಳೆ ಮಾರ್ಕೆಟಿಂಗ್ ಸಿಕ್ತು. ಹಾಗೆ ನನ್ನ ಉತ್ಪನ್ನಗಳು ಅತಿಯಾಗಿ ಇಲ್ಲಿ ಸೇಲ್ ಆಗ್ಲಿಕ್ಕೆ ಸಾ ಶುರುವಾಯಿತು. ಹಾಗೆ ನಾವು ಆರ್ಥಿಕವಾಗಿ ಸದೃಢರಾಗಿದ್ದೇವೆ.
ಸಂಜೀವಿನಿ ಸೂಪರ್ ಮಾರ್ಕೆಟ್ ನಲ್ಲಿ ನಾವು ಕೆಲವೊಂದು ಸೌಲಭ್ಯಗಳನ್ನ ಕೊಡ್ತಾ ಇದ್ದೇವೆ. ಹಾಗೆ ಇಲ್ಲಿ PAN card, passport, driving licence ಇದಕ್ಕೆಲ್ಲ ನಾವು ಲಿಂಕ್ ಮಾಡಿ ಕೊಡ್ತಾ ಇದ್ದೇವೆ, ಯಾರನ್ನ ನೀವು ಕಾಂಟ್ಯಾಕ್ಟ್ ಆಗ್ಬೋದು ಅಂತ. ಹಾಗೆ ನಾನು ವೈಯಕ್ತಿಕವಾಗಿ ಇಲ್ಲಿ ಬ್ಯೂಟಿಷಿಯನ್, ಟೈಲರಿಂಗ್, ಎಂಬ್ರಾಯ್ಡ್ರಿ ಹಾಗೂ ಸೀರೆ ಕುಚ್ಚು ಇಲ್ಲೇ ಬಂದು ಕೆಲವರು ತರಗತಿಯನ್ನ ಕೇಳ್ತಾರೆ. ಯಾಕಂದ್ರೆ ಕ್ಲಾಸ್ ಅಂತ ಹೇಳಿದ್ರೆ ಕೂಡಲೇ ನಾವು ಹದಿನೈದು ಇಪ್ಪತ್ತು ಜನರನ್ನ ಒಟ್ಟಾಕ್ಬೇಕಾಗ್ತದೆ. ಆದ್ರೆ ಇಲ್ಲಿ ನಾವು ಸಿಂಗಲ್ ಪರ್ಸನ್ಗೂ ಕೂಡ ಇಲ್ಲಿ ಕ್ಲಾಸ್ ಅನ್ನ ಮಾಡ್ತಾ ಇದ್ದೇವೆ. ಹಾಗೆ ಇದು ಯಕ್ಷಗಾನ, ಆರ್ಕೆಸ್ಟ್ರಾ ಇದೆಲ್ಲ ಕ್ಯಾಟ್ರಿಂಗ್ ಎಲ್ಲವನ್ನ ನಾವು ಇಲ್ಲಿ ಆ, ಬಂದಿರುವಂತಹ ಕಸ್ಟಮರ್ಗೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಯಾರು ಇದ್ದಾರೆ ನಮ್ಮ ಉಡುಪಿಯಲ್ಲಿ ಪ್ರಸಿದ್ಧ ಆ, ಇದೆಲ್ಲ ಕೆಲಸವನ್ನು ಯಾರು ಮಾಡ್ತಾರೆ ಅದೆಲ್ಲ ನಾವು ಲಿಂಕ್ ಮಾಡಿ ಕೊಡ್ತಾ ಇದ್ದೇವೆ.
ನಾನಿಲ್ಲಿ ಒಂದು ಮೂರ್ನಾಲ್ಕು ಸಲ ಬಂದಿದ್ದೇನೆ.
ಹ್ಮ್.
ಇಲ್ಲಿಂದ ಎಲ್ಲ ನ್ಯಾಚುರಲ್ ಪ್ರಾಡಕ್ಟ್ ಸಿಗ್ತದೆ, ಮತ್ತೆ ಮನೆಯಲ್ಲೇ ಮಾಡಿರೋದೆಲ್ಲ ಹೋಮ್ ಮೇಡ್.
ಹ್ಮ್ ಹ್ಮ್.
ಇದರಿಂದ ಮಹಿಳೆಯರಿಗೆ, ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಎಲ್ಲರಿಗೂ ಹೆಲ್ಪ್ ಆಗ್ತದೆ. ನನ್ನಿಂದಲೂ ಒಂಥರ ಹೆಲ್ಪ್ ಆಗುತ್ತೆ ಅಂತ ನಾನು ಬರ್ತಾ ಇರ್ತೇನೆ ಇಲ್ಲಿ. ಫ್ರೆಂಡ್ಸ್ಗಳಿಗೂ ಸಜೆಷನ್ ಮಾಡ್ತೇನೆ.
ಈ ಸಂಜೀವಿನಿ ಸೂಪರ್ ಮಾರ್ಕೆಟ್ ತಾಲೂಕು ಪಂಚಾಯತ್ ಕಟ್ಟಡದಲ್ಲಿದೆ. ಅವರ ಸಹಕಾರದೊಂದಿಗೆ, ಜಿಲ್ಲಾ ಪಂಚಾಯತ್ನ ಮಾರ್ಗದರ್ಶನದೊಂದಿಗೆ ನಬಾರ್ಡ್ ಯೋಜನೆಯಡಿ ಮೂರು ವರ್ಷಕ್ಕೆ ಈ ಒಂದು ನ- ಸು- ಸಂಜೀವಿನಿ ಸೂಪರ್ ಮಾರ್ಕೆಟ್ ನಮ್ಮ ಕೈಯಲ್ಲಿದೆ. ಆದ್ರೆ ಈ ಮೂರು ವರ್ಷ ಆದ ನಂತರ ಏನು ಎಂಬ ಪ್ರಶ್ನೆ ಬಂದಾಗ ಗ್ರಾಹಕರೇ, ಅದಕ್ಕೆ ನಿಮ್ಮ ಸಹಕಾರ ಬೇಕು. ನೀವು ಬರ್ಬೇಕು, ಖರೀದಿಸ್ಬೇಕು, ಮಹಿಳೆಯರ ಆರ್ಥಿಕ ಸದೃಢತೆಗೆ ನೀವು ಕಾರಣರಾಗ್ಬೇಕು. ಬರ್ತೀರಲ್ಲ? ಬನ್ನಿ, ಖರೀದಿಸಿ, ಪ್ರೋತ್ಸಾಹಿಸಿ. ನಮಸ್ಕಾರ.